ದೇಶ ಸ್ವತಂತ್ರ ಆಗಿ ಇಷ್ಟು ವರ್ಷ ಆದ್ರೂ ಸಹಿತ ಈ ರೀತಿ ಸುಳ್ಳು ಹೇಳುವಂಥ ಪ್ರಧಾನಮಂತ್ರಿ ನಮ್ಮ ದೇಶದೊಳಗೆ ಇದ್ದಿದ್ದಿಲ್ಲ.
ನಾವು ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಇದ್ದೇವೆ.
ಗುಡಿ ಕಟ್ಟಿದ ರಾಮ್ದು ಸಾಕದಷ್ಟೇ ನಮಗೆ, ಮುಂದೆ ಅನ್ಕೋದು ಏನು ಬೇಡ. ಬಿಜೆಪಿ ಅದ್ರ ಸಲಕ್ಕೆ ಓಟ್ ಹಾಕ್ತೇವೆ ನಾವು.
ಬಿಜೆಪಿ ನಮ್ಮ ದೇಶಕ್ಕೆ ಬ ಇನ್ನೊಂದು ಸರ್ತಿ ಬರಬಾರ್ದು.
ಮತದಾರ ಮನದಾಳ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಾಜಿದ್ ಅಲಿ.
ಸತ್ತರ್ನು ಬಿಜೆಪಿನೇ ನಮ್ಮದು, ಬಿಜೆಪಿ ಬಿಟ್ಟು ಯಾವುದೂ ಮಾಡಲ್ರಿ.
ಈ ಕ್ಷೇತ್ರದಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದು, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಾಧಾಕೃಷ್ಣ ದೊಡ್ಡಮನಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ನೋಡ್ರಿ, ನಾವು ಓಟ್ ಮಾಡ್ತೀವಿ ಇಂಥ ಎಲ್ಲ ಪುರ್ಮಿಕರು ಗೌಡ್ರು ಬರ್ತಾರೆ ನಮ್ಮಲ್ಲಿ, ಏ ಇದಕ್ಕೆ ಹಾಕು, ಹ್ಞೂ ಅದಕ್ಕೆ ಹಾಕ್ತೀವಿ.
ಅವ್ರ ಮತ್ತೆ ಕೇಳ್ತೀರಿ,
ಮತ್ತೆ ಅವ ಗೌಡ ನಾವು ಹೇಳೋದು ಕೇಳ್ಬೇಕು ನಾವು.
ಅಲ್ಲಿ ಯಾವ್ದು ಕಾಣಿಸ್ತದ ನನಗೆ ಪಟ್ಟೆ ಯಾವ್ದು ಬರ್ತದ ಮುಂದೆ ಅದಕ್ಕೆ ಹಾಕೋದು.
ಎ I C C ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರೂರಾಗಿರುವುದರಿಂದ ಈ ಕ್ಷೇತ್ರ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ.
ಕಾಂಗ್ರೆಸ್ ನಮಗೆ ಮುಂದಕ್ಕೆ ತಂದಿದ್ರಿ, ನಮ್ಮ ದೇಶನೇ ಕಾಂಗ್ರೆಸ್.
ಅದೇ ಸಿದ್ದರಾಮಯ್ಯಗೆ ಹಾಕ್ತೇವ್ರಿ. ಹ್ಞೂ, ರೊಕ್ಕ ಹಾಕ್ಲಿಕತ್ತಾರ, ಅನ್ನ ಹಾಕಲ್ಕತ್ತಾರ, ಮತ್ತು ಅವನಿಗೆ ಹಾಕ್ಲಾರ್ದ ಯಾರಿಗೆ ಹಾಕಮ್ರಿ?
ಈ ಕ್ಷೇತ್ರದಲ್ಲಿ ಮತದಾರರ ಮನದಾಳ ಏನೆಂಬುದು ಕೇಳ್ಕೊಂಡು ಬರೋಣ ಬನ್ನಿ.
ಪ್ರಧಾನಮಂತ್ರಿ ಏನು ಸ್ಟೇಟ್ಮೆಂಟ್ ಕೊಟ್ರೆ ಕಂಪ್ಲೀಟ್ ಬೋಗಸ್, ಜನರಿಗೆ ಏನದ ಅಡ್ಡದಾರಿಗೆ ಎಳಿಲತ್ತಾರ. ಹಿಂಗಾಗಿ ಮೈಂಡ್ ಚೇಂಜ್ ಆಗ್ಯದ. ಬಹುಶಃ ನಾವು ಬಿ ಜೆ ಪಿಗೆ ಹಾಕಲ್ಲ. ಮೊದಲೇನು ಇಂಟೆನ್ಷನ್ ಇತ್ತು ರೀ, ಯಾಕಂದ್ರೆ ನ್ಯಾಷನಲ್ ಲೆವೆಲ್ ಪರವಾಗಿಲ್ಲ ರೀ, ಒಳ್ಳೆ ಕೆಲಸ ಮಾಡ್ಯಾರ ರೀ ಅವ್ರು. ನ್ಯಾಷನಲ್ ಬೌಂಡ್ರಿ ಏನದ ಅದು ಭಾಳ ಒಳ್ಳೆ ಕೆಲಸ ಮಾಡ್ಯಾರ. ಈಗ ಬಂದು ಇಲ್ಲಿ ಸಮಾಜದಾಗ ಜಗಳ ಹಚ್ಚಿ ಎಸ್ ಸಿ ಎಸ್ ಟಿ ಮುಸ್ಲಿಮ ಇವೇನು ಜಗಳ ಹಚ್ಚೋದು ಅದೇನು ಉದ್ಧಾರ ಆಗಲ್ಲ ರೀ ಇದು. ಮತ್ತು ದೇಶ ಹಾಳಾಯ್ತದ ರೀ ಇವ. ಅದು ಕೊಟ್ಟದ್ದೇ ತಪ್ಪು, ಅದು ಮೋದಿ ಹೇಳಿದ್ದೇ ತಪ್ಪು. ಸಾಮಾನ್ಯವಾಗಿ ಮೆಜಾರಿಟಿ ಜನರದ ಮೈಂಡ್ ಚೇಂಜ್ ಆಗ್ಯದ ರೀ. ಮಂಗಳಸೂತ್ರ ಅಂದ ಕೂಡ ಎಲ್ಲರ ತಲೆ ಕೆಟ್ಟದ.
ನಾವು ಕಾಂಗ್ರೆಸ್ದಾಗ ಖುಲ್ಲ ಹೇಳ್ತೇವೆ, ಕಾಂಗ್ರೆಸ್ಗೆ ಓಟ್ ಕೊಡ್ತೇವೆ. ನಮ್ಮ ಪುರಾತನ ನಮ್ಮ ತಾಯಿ ತಂದೆ ಏನು ಹಾಕಿ ಕೊಟ್ಟಾರ ಪಾಯ, ಹಾಂ ಅದೇ ಪಾಯದಿಂದ ನಡಿತೇವೆ. ಅವ್ರು ಹೇಳ್ಯಾರ ನಮ್ಗೆ, ನೀವೇನದಲ್ಲ ಏನೇ ಬರಲಿ ಏನೇ ಆಗಲಿ ಇಲ್ಲಿ ಕಾಂಗ್ರೆಸ್ ನೀವು ಓಟ್ ಕೊಡ್ಬೇಕು.
ನಾವು ಬಿಜೆಪಿ ಹಾಕ್ಬೇಕನ್ನೋರು ನೋಡಿ ಸರ್. ಈ ಸಲ ಬಿಜೆಪಿ ಹಿಂದುತ್ವ ರೀ ಫಸ್ಟ್ ನಮ್ದು. ಶ್ರೀ ಶ್ರೀರಾಮ ಸೇನೆ ಅದು ಇದು ಗುಡಿ ಕಟ್ಟಿದ ರಾಮ್ದು ಸಾಕದಷ್ಟೇ ನಮಗೆ, ಮುಂದೆ ಅನ್ಕೋದು ಏನು ಬೇಡ. ಬಿಜೆಪಿ ಅದ್ರ ಸಲಕ್ಕೆ ಓಟ್ ಹಾಕ್ತೇವೆ ನಾವು.
ನನ್ನ ಮತ ಯಾವಾಗಲೂ ಅಂತಂದ್ರೆ ಕಾಂಗ್ರೆಸ್ಗೆ. ಯಾಕೆಂತಂದ್ರೆ ಒಳ್ಳೆ ದಾರಿಯಲ್ಲಿ ಸಾಗುವಂಥ ನಿಟ್ಟನ್ನು ಆಯ್ಕೆ ಮಾಡಿಕೊಟ್ಟಿದ್ದು ಯಾವುದಂದ್ರೆ ಕಾಂಗ್ರೆಸ್ ಸರ್ಕಾರದವ್ರು ಅಂತ ಹೇಳ್ಬೋದು. ಸೊ ಹಾಗಾಗಿ ಒಂದು ಯೋಜನೆ ಮಾಡೋದು ಅಷ್ಟೇ ಮುಖ್ಯ ಅಲ್ಲ, ಯೋಜನೆ ಮಾಡಿದ್ದಾರೆ ಅಂತ ಅಂದ್ಕೊಂಡು ಅವ್ರಿಗೆ ವೋಟ್ ಮಾಡ್ತೀನಿ ಅನ್ನುವಂಥದ್ದು ಅಷ್ಟೇ ಅಲ್ಲ. ಸೊ ಭಾರತ ಸರ್ಕಾರದಲ್ಲಿ ಅವರು ಒಂದು ಒಳ್ಳೆ ರೀತಿ ಕಾರ್ಯವನ್ನು ಮಾಡಿ ಸಮಾಜಕ್ಕೆ ಒಳ್ಳೆ ರೀತಿ ಮಾದರಿಯಾಗಿರ್ತಕ್ಕಂಥ ಒಂದು ಸ ಪಕ್ಷವನ್ನು ಕಟ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಹಾಕ್ತಾರೆ ಇಲ್ಲೋ ಗೊತ್ತಿಲ್ಲ, ನನ್ನ ಮತ ಯಾವತ್ತಿದ್ರು ಕಾಂಗ್ರೆಸ್ಗೆ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸ್ತೀನಿ.
ನಾವು ಬಿ ಜೆ ಪಿಗೆ ಹಾಕ್ತೀವಿ ಸರ್. ದಾರು ಕೊಡ್ಲಿಕ್ಕೆ ಹೋಗ್ಬೇಕಾದ್ರೆ ದೋನ್ಶೆ ರೂಪಾಯಿಗೆ ಒಂದು ಕ್ವಾರ್ಟರ್ ಮಾಡ್ಯಾರ ಇವರು. ಇದು ಏನು ನಮ್ಮ ರೊಕ್ಕ ತೊಗೊಂಡು ನಮಗೆ ಇದು ಮಾಡೋರಲ್ಲ, ಹೆಂಡ್ರಿಗೆ ಹಾಕ್ತಾರೆ ಇವರು.
ಈ ಸರ್ತಿ ಲೋಕಸಭೆಯಲ್ಲಿ ನಾನು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀನಿ. ಯಾಕಪ್ಪ ಅಂತಂದರೆ ಬಿ ಜೆ ಪಿ ನಮ್ಮ ದೇಶಕ್ಕೆ ಬ ಇನ್ನೊಂದು ಸರ್ತಿ ಬರಬಾರ್ದು. ಯಾಕಂದರೆ ನಾವು ನೋಡ್ತಾ ಇದ್ದೀವಿ, ಒಂದಲ್ಲ ಎರಡಲ್ಲ ಹಲವಾರು ಅಂಶ ಅಂಶಗಳದಾವ. ಇವನ್ ಯುವ ಜನರಿಗೆ ಉದ್ಯೋಗ ಕೊಡ್ತೇನೆ ಅಂತ ಹೇಳ್ತು ವರ್ಷಕ್ಕೆ ಎರಡು ಸ ಎರಡು ಕೋಟಿ ಜನಕ್ಕೆ, ಇನ್ನಾದರೂ ಒಂದು ಕೋಟಿ ಜ ಯುವ ಜನರಿಗೂ ಉದ್ಯೋಗ ಕೊಟ್ಟಿಲ್ಲ. ನಾವು ಶಿಕ್ಷಣದಲ್ಲಿ ವ ಒಂದು ವೈಜ್ಞಾನಿಕ ವಿಚಾರವುಳ್ಳ ಶಿಕ್ಷಣ ಕೊಡು ಅಂತ ಹೇಳಿದ್ರೆ ಬಿ ಜೆ ಪಿಯವರು ಒಂದು ಅವೈಜ್ಞಾನಿಕ ವಿಚಾರಣೆ ಮತ್ತು ಎಲ್ಲ ಶಾಲೆ ಕಾಲೇಜುಗಳನ್ನ ಕೇಸರೀಕರಣ ಮಾಡಕ್ಕೆ ಹೊಂಟದ. ಸೊ ಹಾಗಾಗಿ ನಮ್ಗೆ ಇಂಥ ಸರ್ಕಾರ ಬೇಡ. ನಮಗೆ ಬೇಕಾಗಿದ್ದು ಕಾಂಗ್ರೆಸ್. ಯಾಕಂದ್ರೆ ಬಿ ಜೆ ಪಿಗೆ ಸೋಲಿಸುವಂಥ ಶಕ್ತಿ ಇರೋದು ಕಾಂಗ್ರೆಸ್ಗೆ. ಹಾಗಾಗಿ ಈ ಸರ್ತಿ ನಮ್ಮ ಲೋಕ ಕಲಬುರಗಿ ಲೋಕ ಚುನಾವಣೆಯಲ್ಲಿ ಕಾಂಗ್ರೆಸ್ಸೇ ಬರ್ಬೇಕಂತ ನಾವು ಹೇಳುತ್ತೀವಿ.
ಖರ್ಗೆ ಸಾಹೇಬ್ರು ಏನು ಡೆವಲಪ್ಮೆಂಟ್ ಮಾಡಿದಾರ, ಆ ರೀತಿ ಇಲ್ಲಿ ತನಕ ಯಾರಿಗೂ ಮಾಡ್ಲಿಕ್ಕಾಗಿಲ್ಲ. ಜಾಧವ್ ಅವ್ರದ್ದು ಏನು ಕಾಣಿಸಿಲ್ಲ, ಇಲ್ಲಿ ತನಕ ಒಂದೂ ಕಾಣಿಸಿಲ್ಲ. ಬರೀ ಹೇಳ್ಕೊಂತ ಬರ್ತಿದಾರೆ ಅಷ್ಟೇ. ಮೋದಿ ಅವ್ರು ಬಂದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಎಲ್ಲಿ ಮಾಡಿದ್ರು? ಮೋದಿ ಅವ್ರು ಮಾಡಿದ ಏನು ಒಂದಾದ್ರೂ ತೋರಿಸ್ರಿ. ಸುಮ್ಮನೆ ಸುಮ್ಮನೆ ಜಗತ್ತು ಜಗತ್ತು ಗುರು ಅಂತ ಹೇಳ್ತಾರೆ ಅವ್ರಿಗೆ. ಏನದ ಜಗತ್ ಗುರುದೊಳಗೆ ಏನದ, ಏನು ತೋರಿಸಿದ್ರು ಅವ್ರು, ಏನು ಮಾಡಿದ್ರು?
ಮೋದಿ ಅವರೇ ಮಾಡ್ರಿ ಸರ್, ಒಳ್ಳೆ ಕೆಲಸ ಮಾಡ್ರ, ಅವರಿಗೆ ಹಾಕ್ಬೇಕಂತ. ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡ್ರಿ ಸರ್, ಈ ಶ್ರಮ್ ಕಾರ್ಡ್ ಮಾಡ್ಸ್ಯಾರ್ರಿ, ಭಾಳಷ್ಟು ಹೆಲ್ಪ್ ಮಾಡ್ಯಾರ್ರಿ ಅವರು. ಐದು ಲಕ್ಷದ ತನಕ ಅದಕ್ಕೆ ಫ್ರೀ ಇರ್ತಾರೆ ಗೌರ್ಮೆಂಟ್ದು, ಅದ್ರ ಫೆಸಿಲಿಟಿ ತೊಗೋಬೇಕ್ರಿ ಎಲ್ಲರೂ ಜನ. ಜಾಧವ್ ಅವ್ರದ್ದೇನು ಮೋತಿ ನೋಡಿ ಹಾಕೋದಿಲ್ಲ ಸರ್, ಮೋದಿ ಮೋತಿ ನೋಡಿ ಹಾಕ್ಬೇಕ್ರಿ ಅಷ್ಟೇ. ಜಾಧವ್ ಅವ್ರದ್ದು ಏನು ಕೆಲಸ ಇಲ್ಲ ಸರ್.
ನಾನು ವೋಟ್ ಮಾಡ್ತಾ ಇರೋದು ಮೊದಲನೇ ಸಲ. ಸೊ ಈ ಸಲ ಕಾಂಗ್ರೆಸ್ಸೇ ಬರಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ತಲೆ ಕಡ್ಕೊಂಬೋದಕ್ಕಿಂತ ಕೈ ಕಡ್ಕೊಂಬೋದೇ ಬೆಟ್ರ ಅಂತ ಅನಿಸ್ಲತ್ತದ ನನಗೆ. ಯಾಕಂದ್ರ ತಲೆ ಕಡ್ಕೊಂಡ್ ಬಳಕ ಏನು ಮಾಡೋಕ್ಕಾಗ್ತದ? ಇನ್ನ ಕೈ ಕಡ್ಕೊಂಡ್ ಬಳಕ ಏನಾದರೂ ನಾವು ಕೇಳಕ್ ಕೇಳಕ್ ಹಕ್ಕಿರ್ತದ ನಮಗೆ, ಏನಾದರೂ ಪ್ರಶ್ನೆ ಮಾಡ್ಬೋದು. ಆದ್ರೆ ನಮ್ಮ ಜೀವನೇ ಹೋದ್ಮೇಲೆ ಏನು ಕೇಳೋಣ? ಆ ರೀತಿ ಜೀವ ಹೊಡೆ ಬಿ ಜೆ ಪಿಕಿನ ಕೈ ಕಡ್ಕೊ ಕೈ ಕತ್ತರಿಸೋ ಕಾಂಗ್ರೆಸ್ಸೇ ಬೆಟರ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೊದಲನೇ ಸಾರಿ ನೋಡ್ರಿ ಸರ, ನಾವು ಬಿ ಜೆ ಪಿ ಮಾಡೀವಿ ಸರ. ನಾವು ಮಾಡೀವಿ ಅಂತೇಳಿ ಎಲ್ಲ ಯುವಕರು ಕಲ್ತಿ ಬಿ ಜೆ ಪಿ ಬಂದ ಸರ್. ಈ ಸಾರಿ ನಾವು ಕಾಂಗ್ರೆಸ್ ಮಾಡ್ಬೇಕಂತೇಳಿ ನಿರ್ಧಾರ ಮಾಡ್ಕೊಂಡಿವಿ ಸರ್.
ಇಲ್ಲ, ಇಲ್ಲಿ ತನಕ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದಂಥ ಸಾಧನೆಗೆ ಅವ್ರು ಬೆನ್ನೆಲುಬಾಗಿ ನಿಂತಿರು. ಅದರ ಸಲುವಾಗಿ ಒಳ್ಳೆಯ ವ್ಯಕ್ತಿಯರ ಅಂತ ತಿಳ್ಕೊಂಡು ನಾವು ಅವ್ರಿಗೆ ಓಟ್ ಹಾಕ್ತೇವೆ ಸರ್.
ಲೆಕ್ಕ ಮಾಡ್ಲಾರ್ದಟ್ಟ ಅಟ್ಟು ಕೆಲಸ ಮಾಡ್ಯಾರ ಮೋದಿಯವರು. ಮೋದಿ ಅಂದ್ರೆ ಒಂದು ಹೆಮ್ಮೆ ರೀ ನಮ್ಗೆ. ಅವರು ಫಸ್ಟ್ ಆಫ್ ಆಲ್ ಅಂದ್ರೆ ನಮಗೆ ರಾಮ ಮಂದಿರ ಬೇಕಾಗಿತ್ತು, ಆ ರಾಮ ಮಂದಿರ ಒಂದು ಮಾಡಿದ್ರು. ಇದ್ರೂ ಬಿ ಜೆ ಪಿನೇ, ಸತ್ತರ್ನು ಬಿ ಜೆ ಪಿನೇ. ನಮಗೆ ಬಿ ಜೆ ಪಿ ಬಿಟ್ಟು ಯಾವುದೂ ಮಾಡಲ್ರಿ.
ಅದೇ ಸಿದ್ದರಾಮಯ್ಯಗೆ ಹಾಕ್ತೇವ್ರಿ.
ಯಾಕ್ರಿ?
ಯಾಕ್ರಿ ಮತ್ತು ಅವನು ಅನ್ನ ಹಾಕ್ಲಿಕತ್ತಾನ, ಹಾಕ್ಬಾರ್ದ್ರಿ. ಹ್ಞೂ, ರೊಕ್ಕ ಹಾಕ್ಲಿಕತ್ತಾರ, ಅನ್ನ ಹಾಕಲ್ಕತ್ತಾರ, ಮತ್ತು ಅವನಿಗೆ ಹಾಕ್ಲಾರ್ದ ಯಾರಿಗೆ ಹಾಕಮ್ರಿ?
ಗುಲ್ಬರ್ಗ ಕಾಂಗ್ರೆಸ್. ಯಾಕಂದ್ರೆ ಅವ ಅದು ಕೆಲಸ ಏನೂ ಮಾಡಿಲ್ಲಲ್ಲ, ಮಾಡಿಲ್ಲ ಕೆಲಸ. ಒಂದನೇದಾಗಿ ಒಳ್ಳೆಯ ಮನುಷ್ಯ ನೀವ ದೊಡ್ಡ ಮನಿ, ಅದಕ್ಕಾಗಿ ಅವನಿಗೆ ಮಾಡ್ಬೇಕಂತ ವಿಚಾರ ಅದ.
ಅಂದ್ರೆ ಬರೋದು ಬರೋದು ಕಾಂಗ್ರೆಸ್ಸೇ ಬರ್ತದೆ ರೀ.
ನೀವು ಎದಕ್ಕೆ ಹಾಕ್ತಿರ್ ಮತ್ತೆ?
ನಾವು ಕಾಂಗ್ರೆಸ್ ನೋಡ್ರಿ ಫುಲ್ಲ. ಯಾವ ಹಾಕಲ್ರಿ ಬಿ ಜೆ ಪಿಗೆ. ಆದ್ರೆ ಆಮ್ದನ್ ನಮಗಿಲ್ಲ, ಯಾವ ಯಾಕೆ ಹಾಕಮ್ರಿ?
ಬಿಜೆಪಿಗೆ ಯಾಕೆ ಹಾಕೋದಿಲ್ಲ ಅಂತಂದ್ರೆ ಬಿಜೆಪಿ ಸರ್ಕಾರದವ್ರು ಏನ್ ಮಾಡಿದ್ದಾರೆ ಸರ್, ಬರೀ ಮಾತಾಡ್ತಾ ಇದ್ದಾರೆ. ಪ್ರತಿಯೊಂದು ಹಂತದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮಹಿಳೆಯರನ್ನ ಇಟ್ಕೊಂಡು ಹರಾಸ್ಮೆಂಟ್ ಮಾಡ್ತಾರೆ. ಬಸ್ ಸರ್ಕಾರ ಫ್ರೀ ಕೊಟ್ಟದಂತಂದ್ರೆ ಸಿಕ್ ಸಿಕ್ಕಲ್ಲೆಲ್ಲ ಮಹಿಳೆ ಹಾದಿಗೆ ಇಳಿತಾ ಇದ್ದಾಳೆ, ರೋಡಿಗೆ ಇಳಿತಾ ಇದ್ದಾಳೆ ಅನ್ನುವಂಥ ಮಾತನ್ನು ಇಟ್ಕೊಂಡು ಮಹಿಳೆಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ತಾವು ಒಬ್ಬ ಹೆಣ್ಣಿನ ಮಗುವಿನ ತಾಯಿಯಾಗಿದ್ರು, ಒಂದು ಮಹಿಳೆ ಗರ್ಭದಿಂದ ಬಂದವರಾಗಿದ್ರು ಕೂಡ ಮಹಿಳೆಯನ್ನು ಇಟ್ಕೊಂಡು ಈ ರೀತಿ ಹರಾಸ್ಮೆಂಟ್ ಮಾಡ್ತಾರಂದ್ರ
ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ರೀ. ಕಾಂಗ್ರೆಸ್ ಸರ್ಕಾರದಾಗ ಕೆಲಸ ಚಲೋ ಆಗ್ಯಾವ ರೀ. ಮೊದಲು ಹಿಂದೆ ಭೀ ಚಲೋ ಆಗ್ಯದ, ಈಗ ಭೀ ಚಲೋ ಆಲತ್ತವ. ಏನು ಕೆಲಸ ಮಾಡ್ಯಾರ ಬಿ ಜೆ ಪಿ ಅವರು? ಏನು ಕೆಲಸ ಮಾಡಿಲ್ಲ ಅವು. ಬರೀ ಒಂದು ಕೆಲಸ ಮಾಡ್ಯಾರ, ಜಾತಿ ಒಂದು ತೋರಿಸ್ಯಾರ ಅವರು. ಇದು ಜಾತಿ ಅನ್ಕೇಸಿ ಪೂರಾ ಎಬಸ್ಬಿಟ್ರ ಪೂರಾ. ಅದೇ ಸಂಬಂಧ ಈಟ್ ಕೆಟ್ಟ ಹೋಗ್ಯದ ಎಲ್ಲೊಟ್ಟು. ದಂಧಾ ಪಾನಿ ಏನಿಲ್ಲ, ದಂಧಾ ಪಾನಿ ಏನಿಲ್ಲ, ಏನು ಕೆಲಸ ಇಲ್ಲ, ಬಲ್ಸ ಇಲ್ಲ. ನಾ ಕೂಲಿ ಮಾಡೋರು, ಕೂಲಿ ಮಾಡ ಎಲ್ಲೊಟ್ಟು ಸತ್ಯನಾಶ ಆಗಿಬಿಟ್ಟವು ನಮ್ಗೆ.
ಕಾಂಗ್ರೆಸ್ ಮಾಡೋರು ಎಲ್ಲ ಲೈಟ್ ಫ್ರೀ ಮಾಡ್ಯಾರ, ರೊಕ್ಕ ಫ್ರೀ ಹೊಂಟವ. ಯಾಕೆ ನಮ್ಗೆ ಯಾವ ಮನುಷ್ಯ ಬೇಕಾದ ಮನುಷ್ಯ ಆಗ್ತಾವ್ರಿ.
ಬಿಜೆಪಿಗೆ ಯಾಕೆ ಮಾಡಲ್ರಿ?
ಹಾಂ, ಬಿ ಜೆ ಪಿ ಯಾಕೆ ಮಾಡಮ್ರಿ?
ಬಿಜೆಪಿಗೆ ಯಾಕೆ ಮಾಡಲ್ಲ?
ಏನು ಮಾಡ್ಯಾರ ಬಿ ಜೆ ಪಿ ಅವರು?
ಎಲ್ಲ ಮೋದಿ ರೊಕ್ಕ, ಇದು ಸಿದ್ದರಾಮಯ್ಯ ರೊಕ್ಕ ಮಾಡ್ಯಾನ, ಮತ್ತು ಬಸ್ ಫ್ರೀದ ಮಾಡ್ಯಾನ, ಹೋಗ್ಲಿಕತ್ತೀವಿ ಬರ್ತೀವಿ, ಮತ್ತು ಮಾಡ್ಯಾನ.
ಸಿದ್ದರಾಮಯ್ಯ ಮಾಡ್ಯಾನ್ರಿ ಕೆಲಸ ರೀ.
ಅಲ್ರಿ, ಮೋದಿ ರೀ, ಮೋದಿ ಮಾಡಿಲ್ರಿ.
ಇಲ್ಲ, ಬಸ್ಸಿಂದು ಇದು ಎಲ್ಲ ಮೋದಿದಿಲ್ರಿ ಇದು.
ಇಲ್ರಿ, karnataka ಸಿದ್ದರಾಮಯ್ಯ
karnataka ದು ಸಿದ್ದರಾಮಯ್ಯ ಅವ್ರು ಮಾಡೋದು. ಏನೇನ್ ಮಾಡ್ಯಾರಿ?
ಬಸ್ಸಿಂದ ಅದ ರೀ, ಮತ್ತು ಓಟಿಂದ ನಮ್ಗೇನು ಗೊತ್ತಾಗಂಗಿಲ್ಲ.
ದೇಶ ಸ್ವತಂತ್ರ ಆಗಿ ಇಷ್ಟು ವರ್ಷ ಆದ್ರೂ ಸಹಿತ ಈ ರೀತಿ ಸುಳ್ಳು ಹೇಳುವಂಥ ಪ್ರಧಾನಮಂತ್ರಿ ನಮ್ಮ ದೇಶದೊಳಗೆ ಇದ್ದಿದ್ದಿಲ್ಲ. ಆ ಹೊರಗಿನ ದೇಶದ ಜನರು ಬಹುತೇಕ ನಗ್ತಿರ್ಬೋದು, ಯಾಕಂದ್ರೆ ನಾವು ನೋಡಿಲ್ಲ, ಅವ್ರು ನಮ್ಮ ಮುಂದೆ ಯಾರೂ ಹೇಳಿಲ್ಲ. ಅವರು ಇವರು ಸುಳ್ಳು ಹೇಳುವಂಥ ಶಬ್ದಗಳು ಕೇಳ್ಕೊಂಡು ಅವರು ಮೊದಲು ಗೊತ್ತಿದ್ದವರು, ಗೊತ್ತಿರ್ಲಾದವ್ರು ಒಪ್ತಾರೆ. ಈಗ ನಾವಾದರೂ ಒಪ್ತೀವಿ, ನಮ್ಮ ದೇಶದಾಗ ಸಾಕಷ್ಟು ಜನರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅವರಿಗೆ ಗೊತ್ತಿಲ್ಲ, ಹಿನ್ನೆಲೆ ಏನು ಗೊತ್ತಿಲ್ಲ, ಇತಿಹಾಸ ಏನು ಗೊತ್ತಿಲ್ಲ, ಮೊದಲು ಯಾರು ಏನು ಮಾಡಿದ್ರು ಗೊತ್ತಿಲ್ಲ, ಮುಂದೆ ಏನಾಗ್ತದೆ ಅನ್ನೋದು ಗೊತ್ತಿಲ್ಲ. ಈಗ ನನಗೆ ಏನು ಅನ್ಯಾಯ ಆಗ್ತದೆ ಆಗ್ಲಿಕತ್ತದ ಅನ್ನೋದು ನನಗೆ ವಿಚಾರ ಮಾಡುವಂಥ ಶಕ್ತಿ ಕೆಲವರಲ್ಲಿ ಇಲ್ಲ, ಅಂಥವ್ರು ಒಪ್ತಾರೆ. ವಿಚಾರ ಮಾಡುವಂಥವ್ರು ಯಾರು ಮೋದಿಗಾಗಲಿ, ಬಿ ಜೆ ಪಿಗಾಗಲಿ, ಆರ್ ಎಸ್ ಎಸ್ನವ್ರಿಗಾಗಲಿ ಓಟ್ ಹಾಕೋದಿಲ್ಲ. ಆ ನಮ್ಮ ದೇಶದೊಳಗೆ ಅವರಿಗೆ ನೆಲೆ ಕೊಡ್ಲಿಕ್ಕೂ ಯಾರು ಪ್ರಯತ್ನ ಮಾಡೋದಿಲ್ಲ.
ನೋಡ್ರಿ, ನಾವು ಓಟ್ ಮಾಡ್ತೀವಿ, ಇಂಥ ಎಲ್ಲ ಪುರ್ಮಿಕರು ಗೌಡ್ರು ಬರ್ತಾರೆ ನಮ್ಮ ಬರ್ಲಿ, ಏ ಇದಕ್ಕೆ ಹಾಕು, ಹ್ಞೂ ಅದಕ್ಕೆ ಹಾಕ್ತೀವಿ.
ಅವ್ರ ಮತ್ತೆ ಕೇಳ್ತೀರಿ?
ಹ್ಞೂ, ಮತ್ತೆ ಅವ ಅವ ಗೌಡ ನಾವು ಹೇಳೋದು ಕೇಳ್ಬೇಕು ನಾವು.
ಇಲ್ಲ, ಕೆಲಸ ಮಾಡೋದು ಮಾಡ್ಲಾರ್ದು
ಅದರೇ ನಮ್ಗೆ ಗೊತ್ತಿಲ್ಲ ನೋಡ್ರಿ. ನಾ ಈಗಿನ ತನಕ ಕೆಲಸ ಮಾಡೋದು ಮಾಡ್ಲಾರ್ದು ಪೂನಾನೇ ಇಲ್ಲ.
ನಾವು ಯಾವಾಗಲೂ ಇಂದಿರಾ ಗಾಂಧಿ ಹಿಡ್ಕೊಂಡು ಕಾಂಗ್ರೆಸ್ಸೇ ಮಾಡ್ಕೋತ ಬಂದೀವ್ರಿ. ಏನಾದ್ರು ಕಾಂಗ್ರೆಸ್ ಅದ. ಈಗ ನಮ್ಮ ಖರ್ಗೆ ಸಾಬ್ರು, ಸಿದ್ದರಾಮಯ್ಯ ಇವೆಲ್ಲ ಎಲ್ಲ ನಮ್ಗೆ ಅನ್ನದ ಕೊಡ್ಲಕತ್ತಾರ, ತಿಂಗಳ ರೊಕ್ಕ ಬರ್ಲಕತ್ತಾವ. ನಾವು ಕಾಂಗ್ರೆಸ್ ರೀ. ಹಾಂ, ಈ ಉಮೇಶ್ ಜಾಧವ್ ನಮ್ಗೆ ಮಂದಿಗೆ ಏನು ಯಾ ನಮ್ಗೆ ಬಿಡ್ರಿ, ಯಾರಿಗೂ ಏನು ಮಾಡಿಲ್ಲ. ಏ ಮಾಡಿಲ್ರಿ, ಮಾಡಿಲ್ಲ ಅಂತ ಹತ್ತು ಸಾರಿ ಹೇಳ್ತೀನಿ, ಅವ್ನ ಮುಂದೆ ಹೇಳೋಂದ್ರೆ ಹೇಳ್ತೀನಿ.
ನಾವು ಕಾಂಗ್ರೆಸ್ ಕಾಂಗ್ರೆಸ್ಸೇ ನಮಗೆ ಮುಂದಕ್ಕೆ ತಂದಿದೆ ರೀ. ನಮ್ಮ ದೇಶನೇ ಕಾಂಗ್ರೆಸ್. ನಮ್ಮ ಗುಲ್ಬರ್ಗ ಡಿಸ್ಟಿಕ್ ಬಂದಿದೆ ಧರ್ಮ್ ಸಿಂಗ ಖರ್ಗೆ ಸಾಬ್ರಿ ತಂದಾರ. ಡಿಸ್ಟಿಕ್ ಮುಂದಕ್ಕೆ ಬಂದಿದೆ ಖರ್ಗೆ ಸಾಬ್ರು, ಧರ್ಮ್ ಸಿಂಗ್ ರೀ. ನಮ್ಮ ಡಿಸ್ಟಿಕ್ ಇಲ್ಕಂದ್ರೆ ಆಗ್ತಿದ್ದಿಲ್ಲ.
ನಮ್ಮ ಕ್ಷೇತ್ರದ ಎಂ ಪಿ ಉಮೇಶ್ ಜಾಧವ್ ಅವರು ಹೋದ ಸಲ ಆಯ್ಕೆ ಆಗಿದ್ದಾರೆ. ಅವರು ಈ ನಮ್ಮ ಗುಲ್ಬರ್ಗ ಕ್ಷೇತ್ರಕ್ಕೆ ಆಯ್ತು, ನಾವು ಅಫ್ಜಲ್ಪುರಕ್ಕೆ ಒಟ್ಟೆ ಒಮ್ಮೆ ಒಂದು ಸಾರಿ ಬಂದಿಲ್ಲ ರೀ ಅವರು. ಇಲ್ಲ ಹಳ್ಳಿ ಅಂತೂ ಅವ್ರು ನೋಡಿಲ್ಲ, ನೋಡೇ ನೋಡಿಲ್ಲ ರೀ ಅವರು. ಅದು ಗುಲ್ಬರ್ಗ ಇದ್ರೆ ಭೀ ಎಲ್ಲಿಯೂ ಕಾರ್ಯಕ್ರಮ ಕಂಡಿಲ್ಲ ರೀ ಅವರು. ಯಾವ ಒಂದು ನಿರುದ್ಯೋಗ ಹುಡುಗರು ಭೀ ಒಂದು ಅವರು ಉದ್ಯೋಗ ಹಚ್ತೀನಿ ಅಂತ ಉದ್ಯೋಗ ಯಾವ್ದು ಭೀ ಕಂಡಿಲ್ಲ. ಅದಕ್ಕಾಗಿ ಅವ್ರದ್ದು ಸರಿ ಅನ್ಸಲಾಗಿದೆ ನಮಗೆ.
ನಮಗೆ ಕಾಂಗ್ರೆಸ್ ಯಾಕಂದ್ರೆ ಅವು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಅವು ಬಡ ಜನರು ಎಲ್ಲರಿಗೆ ಬರೋದು, ನಮ್ಮ ಮನೆಗೂ ಹೊಂಟವ, ಎಲ್ಲರ ಮನೆಗೆ ಅವು ಹೊಂಟವತ್ತು. ಅದು ಪಕ್ಷ ಇಷ್ಟ ನಮಗಷ್ಟೇ. ಮಹಿಳೆಯರಿಗೆ ಬಸ್ ಫ್ರೀ, ಕರೆಂಟ್ ಫ್ರೀ ಇಲ್ಲಿ ತನಕ ಯಾರು ಮಾಡ್ಯಾರ ಹೇಳ್ರಿ ನೋಡಮ್ಮ ನಮ್ಮ ತಾಲೂಕದಾಗ. ಈ ಸದ್ಯ ನಮ್ಮಲ್ಲಿ ಮಾಲಿಕೆ ಗುತ್ತಿದಾರ, ಎಮ್ I Patil ಒಂದಾರ, ನಮ್ಮದು ಗ್ಯಾರಂಟಿ ಲೀಡ್ ಆಗ್ತದ, ನಾವು ಕಾಂಗ್ರೆಸ್ ಬರ್ತದ. ಇದು ಯಾರು ಹೇಳಿದ್ರು ನಿಂದ್ರಲ್ಲ, ಇದು ಗ್ಯಾರಂಟಿ ಇಟ್ಕೋರಿ ನಿಮ್ಮದು.
ಪ್ರತಿ ತಿಂಗಳು ಮೂರು ಸಾವಿರ ಬರ್ತದೆ.
ಬಸ್ ಫ್ರೀ ಇದಾರೆ.
ಹಾಂ, ಬಸ್ ಫ್ರೀ, ಕರೆಂಟ್ ಫ್ರೀ, ಮತ್ತು ಎಲ್ಲ ಫ್ರೀ ಅದ. ಅಡಿ ಮತ್ತು ಇದಕ್ಕೆ ಬಿಟ್ಟು ಹತ್ತು ವರ್ಷ ಆದ ಮೋದಿ ಪ್ರಧಾನಮಂತ್ರಿ ಆದ ಖರೆ, ಮ ಏನು ಬಸ್ ಫ್ರೀ ಮಾಡ್ದ?
ಉಮೇಶ್ ಜಾಧವ್ ಅವರು ಏನು ಮಾಡಿಲ್ರಿ ಐದು ವರ್ಷ.
ಇವ ನಮಗೆ ಮಾರಿ ನೋಡಿಲ್ಲ, ಅವನಿಗೆ ಖೂನ ಭೀ ಹಿಡ್ದಿಲ್ಲ, ಅವ್ನು ನೋಡಿಲ್ಲ ಭೀ ಅವನಿಗೆ. ನಾವು ನಮ್ಮ ಕ್ಷೇತ್ರಕ್ಕೆ ಆರಿಸಿ ಬಂದಾನ ಖರೆ,
ಹಳ್ಳಿಗೂ ಬಂದಿಲ್ಲ ಅವ್ರು, ಹಳ್ಳಿ ಎಲ್ಲ ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿಲ್ಲ ಅವನಿಗೆ.
ಅಲ್ಲಿ ಯಾವ್ದು ಕಾಣಿಸ್ತದ ನನಗೆ ಪಟ್ಟೆ ಯಾವ್ದು ಬರ್ತದ ಮುಂದೆ ಅದಕ್ಕೆ ಹಾಕೋದು.
ನಮಗೆ ಮೋದಿದು ಯಾವುದು ಇಷ್ಟ ಇಲ್ಲ ರೀ ಸರ್. ರೈತರ ಬಗ್ಗೆದಾಗಂತೂ ಏನೂ ಮಾಡಿಲ್ಲ, ಬಡವ್ರ ಬಗ್ಗೆದಾಗನೇ ಯಾವುದೂ ಕಾಳಜಿ ಇಲ್ಲ ಅವ್ರಿಗೆ. ನಮಗೆ ಖರ್ಗೆ ಸಾಹೇಬರು ಮನಾರ ಬಡವ್ರ ಸಲುವಾಗಿ ಉದ್ಯೋಗ ಖಾತ್ರಿ ಕೊಟ್ರ, ಎಲ್ಲನೂ ಅಭಿವೃದ್ಧಿ ಮಾಡ್ರ. ಅವ್ರ ಸಲುವಾಗಿ ನಾವು ಎಷ್ಟು ದಿನ ಆದರೂ ಕಾಂಗ್ರೆಸ್ ಮಾಡೋರು.